Powerful.
Mummy, कहाँ जा रहे हो? किट्टी में। ज्यादा दोस्ती यारी नहीं हो रही।
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ ಅಂತವೆ.
ಕೆನರಾ ಬ್ಯಾಂಕ್ನಲ್ಲಿ ನೀವು 10 ಲಕ್ಷದವರೆಗೂ ಸಹ ವೈಯಕ್ತಿಕ ಸಾಲವನ್ನು ಪಡೆಯಬಹುದು. Canara bank personal loan. ಜನರು ಸಾಮಾನ್ಯವಾಗಿ ಹಣ ಬೇಕಾದಾಗ ಸಾಲ ತೆಗೆದುಕೊಳ್ಳುತ್ತಾರೆ. ದೇಶದ ಅತಿ ಹೆಚ್ಚು ಜನಪ್ರಿಯ ಆಗಿರುವ ಬ್ಯಾಂಕ್ಗಳು ತಮ್ಮ ಗ್ರಾಹಕರಿಗೆ, ಕಸ್ಟಮರ್ಸ್ಗೆ ವಿವಿಧ ರೀತಿಯ ಲೋನ್ ಸಾಲಗಳನ್ನು ನೀಡುತ್ತವೆ. ಜನರು ತಮ್ಮ ವೈಯಕ್ತಿಕ ಅಗತ್ಯಗಳಿಗಾಗಿ ಸಾಮಾನ್ಯವಾಗಿ ವೈಯಕ್ತಿಕ ಸಾಲಗಳನ್ನು ಬಳಸುತ್ತಾರೆ. ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರಿಗೆ ಕಡಿಮೆ ಬಡ್ಡಿದರದಲ್ಲಿ ಸಾಲವನ್ನು ನೀಡುವ ದೇಶದ ಜನಪ್ರಿಯ ಬ್ಯಾಂಕ್ ಆಗಿದೆ. ಇಂದಿನ ಲೇಖನದಲ್ಲಿ Canara Bank personal loan, Canara Bank personal loan ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಿದ್ದೇವೆ. ನೀವು ಕೆನರಾ ಬ್ಯಾಂಕ್ನಿಂದ ವೈಯಕ್ತಿಕ ಸಾಲ, ಪರ್ಸನಲ್ ಲೋನ್ಗೆ ಅರ್ಜಿ ಸಲ್ಲಿಸಲು ಬಯಸಿದರೆ, ಈ ಸರ್ಕಾರಿ ಏಜೆನ್ಸಿಗಳು, ಬ್ಯಾಂಕ್ಗಳು ಮತ್ತು ಇತರ ನಮೂನೆಯಲ್ಲಿ ಕಾರ್ಯನಿರ್ವಹಿಸುವ ದಾಖಲೆಗಳು ಎಲ್ಲಾ ಸರ್ಕಾರಿ Subsidy/ಧನಸಹಾಯ ಯೋಜನೆಗಳಿಗೆ ಅರ್ಹವಾಗಿವೆ. ಕೆನರಾ ಬ್ಯಾಂಕ್ನಲ್ಲಿ ನೀವು ವೈಯಕ್ತಿಕ ಸಾಲವನ್ನು ಅತಿ ಕಡಿಮೆ ಬಡ್ಡಿ ದರದಲ್ಲಿ ನೀವು ಪಡೆಯಬಹುದು. ಕೆನರಾ ಬ್ಯಾಂಕ್ನಲ್ಲಿ ನೀವು ವೈಯಕ್ತಿಕ ಸಾಲವನ್ನು ಪಡೆಯಲು ಅರ್ಹತೆಗಳು ಏನು? ಕೆನರಾ ಬ್ಯಾಂಕ್ನಲ್ಲಿ ಸಾಲದ ಅರ್ಜಿಯನ್ನು ಸಲ್ಲಿಕೆ ಮಾಡಲು ಅರ್ಜಿದಾರರ ವಯಸ್ಸು 21 ವರ್ಷದಿಂದ 60 ವರ್ಷ. ಕೆನರಾ ಬ್ಯಾಂಕ್ನಲ್ಲಿ ನೀವು ವೈಯಕ್ತಿಕ ಸಾಲವನ್ನು ಪಡೆಯಲು ಅರ್ಹತೆಗಳು ಏನು? ಕೆನರಾ ಬ್ಯಾಂಕ್ನಲ್ಲಿ ಸಾಲದ ಅರ್ಜಿಯನ್ನು ಸಲ್ಲಿಕೆ ಮಾಡಲು ಅರ್ಜಿದಾರರ ವಯಸ್ಸು 21 ವರ್ಷದಿಂದ 60 ವರ್ಷ.